ನಾನು ಸಾಯೋವರೆಗೂ ಕಾಂಗ್ರೆಸ್ ವೋಟ್ ಹಾಕಲ್ಲ. ನಮ್ಮೆಲ್ಲರ ತಂದೆ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದಂಥ ಪಕ್ಷಕ್ಕೆ ನಾವು ಹೋಗದ ಓಟ್ ಹಾಕ್ಬೋದ? ಭೂಮಿ ಖರೀದಿ ಮಾಡಿ ಎರಡೆರಡು ಎಕರೆ ಭೂಮಿನ ಭೂರಹಿತ ಎಸ್ ಸಿ ಎಸ್ ಟಿ ಕುಟುಂಬಗಳಿಗೆ ಕೊಡೋದು ಎಸ್ ಸಿ ಪಿ ಸ್ಕೀಮು. ಅಲ್ಲಿಂದ ದುಡ್ಡು ಕಿತ್ಕೊಂಡು ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಗ್ಯಾರಂಟಿಗಳಲ್ಲಿ ವಿಶೇಷವಾಗಿ ಏನ್ ಕೊಡ್ತಾ ಇದ್ದಾರೆ ಎಸ್ ಸಿಗಳಿಗೆ? ಐದು ವರ್ಷಗಳ ಲೋಕಸಭೆಯ ಅವಧಿಯನ್ನ ಶ್ರೀಮತಿ ಇಂದಿರಾ ಗಾಂಧಿ ಅವರು ಆರು ವರ್ಷ ಮಾಡ್ಕೊಂಡ್ರು. ಯಾರು ಸಂವಿಧಾನಕ್ಕೆ ಅಪಾಯ ತಂದಿಟ್ಟವರು? ಶಕ್ತಿ ಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೆದಿದಾರಲ್ಲ, ಯಾರ್ರೀ ಪ್ರಜಾಪ್ರಭುತ್ವಕ್ಕೆ ಅಪಾಯ? ಒಂದ್ ಚೂರು ನಮ್ಮ ಮೆದುಳಿಗೆ ಕೆಲಸ ಕೊಡಕ್ ಬೇಡವಾ? ಸಂವಿಧಾನವನ್ನೇ ಇಪ್ಪತ್ತೊಂದು ತಿಂಗಳ ಕಾಲ ಬರ್ಖಾಸ್ತು ಮಾಡಿತ್ತು. ಸಂವಿಧಾನವನ್ನ ಉಲ್ಲಂಘಿಸಿ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಆಡಳಿತದಲ್ಲಿ ಎಂಬತ್ತೆಂಟು ಸಾರಿ ರಾಜ್ಯ ಸರ್ಕಾರಗಳನ್ನ ರದ್ದು ಮಾಡಿದ್ದಾರೆ. ಈ ಸಂವಿಧಾನಕ್ಕೆ ಅಪಚಾರ ಆಗಿದೆ, ಸಂವಿಧಾನಕ್ಕೆ ಅವಮಾನ ಆಗಿದೆ, ಪ್ರಜಾಪ್ರಭುತ್ವಕ್ಕೆ ಅವಮಾನ ಆಗಿದೆ ಅಂತಂದ್ರೆ ಅದಕ್ಕೆ ಕಾಂಗ್ರೆಸ್ ಕಾರಣ. ಪ್ರಭುತ್ವ ಅಪಾಯದಲ್ಲಿದೆ ಅಂತ ಮಾತಾಡಿದ್ದಾರೆ. ಸಂವಿಧಾನ ಅಪಾಯದಲ್ಲಿದೆ ಅಂತ ಸಂವಿಧಾನ ಜಾಗೃತಿ ಸಮಾವೇಶದಲ್ಲಿ ಮಾತಾಡಿದ್ದಾರೆ. ಅದೆಲ್ಲವೂ ಪತ್ರಿಕೆಗಳಲ್ಲಿ ಬಂದಿದೆ. ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಹೇಳುವಂತ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪಕ್ಷ ಸಂವಿಧಾನವನ್ನೇ ಇಪ್ಪತ್ತೊಂದು ತಿಂಗಳ ಕಾಲ ಬರ್ಖಾಸ್ತು ಮಾಡಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಪೀರಿಯಡ್ ಅಲ್ಲಿ the constitution was suspended for twenty one months. ಐದು ವರ್ಷಗಳ ಲೋಕಸಭೆಯ ಅವಧಿಯನ್ನ ಶ್ರೀಮತಿ ಇಂದಿರಾ ಗಾಂಧಿ ಅವರು ಆರು ವರ್ಷ ಮಾಡ್ಕೊಂಡ್ರು. ಯಾರು ಸಂವಿಧಾನಕ್ಕೆ ಅಪಾಯ ತಂದಿಟ್ಟವರು? ಮಲ್ಲಿಕಾರ್ಜುನ್ ಖರ್ಗೆ ಅವರು ನೀವು ಎದೆ ಮುಟ್ಕೊಂಡು ಹೇಳಿ ನೋಡೋಣ, ಯಾರು ಸಂವಿಧಾನಕ್ಕೆ ಅಪಾಯ ತಂದಿಟ್ಟವರು ಅಂತ. ಇದನ್ನ ಯೋಚನೆ ಮಾಡಿ. ಸೊ ನಾನು ಹೇಳಿದೆ, ನಾನು ಕತ್ಕುಯ್ದ್ರು ಕಾಂಗ್ರೆಸ್ ಓಟ್ ಹಾಕಲ್ಲ. ನಾನು ಓಟೇ ಹಾಕಿಲ್ಲ ಗೊತ್ತಾ ಕಾಂಗ್ರೆಸ್ಗೆ. ನಾನು ಬಹುಜನ್ ಸಮಾಜ್ ಪಾರ್ಟಿಗೆ ಸೇರಿದ್ದು ತೊಂಬತ್ತೊಂಬತ್ತರಲ್ಲಿ. ನನಗೆ ಫಸ್ಟ್ ಓಟ್ ಬಂದಿದ್ದು ಎಪ್ಪತ್ತೇಳು. ಎಮರ್ಜೆನ್ಸಿ ಪೀರಿಯಡ್ ಮುಗಿದು ಬಂದಾಗ ಎಮರ್ಜೆನ್ಸಿನಲ್ಲಿ ಆದಂಥ ಅವಾಂತರ, ಮೋಸ, ಅನ್ಯಾಯ ಎಲ್ಲವನ್ನ ವಿದ್ಯಾರ್ಥಿ ಜೀವನದಲ್ಲಿ ವಿರೋಧ ಮಾಡಿಕೊಂಡು ಚುನಾವಣೆ ಬಂದಾಗ ನಮ್ಮೂರಲ್ಲಿ ಎಲ್ಲರೂ ಕಾಂಗ್ರೆಸ್ ಓಟ್ ಹಾಕಿದ್ರು, ನಮ್ಮ ಅಪ್ಪ ನಮ್ಮ ಅವ್ವನೂ ಸೇರಿ. ನಮ್ಮೂರು ಶಂಕನ್ಪುರ ಬೂತಲ್ಲಿ ಒಂದೇ ಒಂದು ಓಟು ಜನತಾ ಪಾರ್ಟಿಗೆ. ಆ ಓಟ್ ಯಾರ್ದು ಅಂದ್ರೆ ನಂದು, ಅದು ನನ್ನ ಓಟು. ನಮ್ಮೂರಲ್ಲಿ ಪಂಚಾಯತಿ ಸೇರಿಸಿ ಇವನಿಗೆ ಅಪರಾಧ ಹಾಕಿ ಅಂದ್ರು. ಊರವರೆಲ್ಲ ಕಾಂಗ್ರೆಸ್ ಓಟ್ ಹಾಕಿದೀವಿ, ನೀನ್ ಯಾಕೆ ನೀನು ಜನತಾ ಪಕ್ಷಕ್ಕೆ ಹಾಕಿದೀಯಾ, ಅಪರಾಧ ಹಾಕಿ ಇವ್ರಿಗೆ ಅಂದ್ರು. ಹಾಕಿ ನೋಡೋಣ ಅಂದೆ. ಆವತ್ತು ನಾನು ಕಾಂಗ್ರೆಸ್ ಓಟ್ ಹಾಕ್ಬಾರ್ದು ಅಂತ ನಿರ್ಧಾರ ಮಾಡಿದವನು. ಇಲ್ಲಿವರೆಗೆ ಓಟ್ ಹಾಕಲ್ಲ, ಹಾಕಿಲ್ಲ. ನಾನು ಸಾಯೋವರೆಗೂ ಕಾಂಗ್ರೆಸ್ ಓಟ್ ಹಾಕಲ್ಲ. ಕಾಂಗ್ರೆಸ್ನವರು ನಿನ್ನನ್ನು ಮುಖ್ಯಮಂತ್ರಿ ಮಾಡ್ತೀವಿ ಬನ್ನಿ ಅಂದ್ರು ನಾನು ಕಾಂಗ್ರೆಸ್ಗೆ ಹೋಗಲ್ಲ. This is my determination. ಆಮೇಲೆ ಸುಮ್ಮನೆ ಎಮೋಷನಲ್ ಆಗಿ ತಗೊಂಡಿರೋ ಡಿಟರ್ಮಿನೇಷನ್ ಅಲ್ಲ. ನಮ್ಮ ಅಪ್ಪನಿಗೆ ಅವಮಾನ ಮಾಡಿದ ಪಕ್ಷಕ್ಕೆ ನಾನು ಹೋಗೋದೇನ್ರಿ? ನಮ್ಮೆಲ್ಲರ ತಂದೆ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿದಂಥ ಪಕ್ಷಕ್ಕೆ ನಾವು ಹೋಗದ, ಓಟ್ ಹಾಕ್ಬೋದ?
ಯೋಚನೆ ಮಾಡಿ. ಈಗ ಕಳೆದ ಬಡ್ಜೆಟಲ್ಲಿ ಮೂವತ್ನಾಲ್ಕು ಸಾವಿರ ಕೋಟಿ ಮೂವತ್ನಾಲ್ಕು ಸಾವಿರ ಕೋಟಿ S C P T S P ಕೊಟ್ಟಿದ್ದೀನಿ ದಲಿತರ ಅಭಿವೃದ್ಧಿಗೆ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿನ ಗ್ಯಾರಂಟಿ ಕೊಟ್ಟಿದ್ದಾರೆ. ಗ್ಯಾರಂಟಿ ಏನು? ಎಸ್ ಸಿ ಪಿ ಸ್ಕೀಮ್. ಅದು ಎಸ್ ಸಿ ಪಿ ಸ್ಕೀಮ್ ಯಾವುದು ಗೊತ್ತಾ? ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ವಾಲ್ಮೀಕಿ ಅಭಿವೃದ್ಧಿ ನಿಗಮ, ತಾಂಡ ಅಭಿವೃದ್ಧಿ ನಿಗಮ, ಬೋವಿ ಅಭಿವೃದ್ಧಿ ನಿಗಮ, ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ, ಈ ಆರು ನಿಗಮಗಳಲ್ಲಿ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಿಕೊಡೋದು ಎಸ್ ಸಿ ಪಿ ಸ್ಕೀಮು. ಭೂಮಿ ಖರೀದಿ ಮಾಡಿ ಎರಡೆರಡು ಎಕರೆ ಭೂಮಿನ ಭೂರಹಿತ ಎಸ್ ಸಿ ಎಸ್ ಟಿ ಕುಟುಂಬಗಳಿಗೆ ಕೊಡೋದು ಎಸ್ ಸಿ ಪಿ ಸ್ಕೀಮು. ಅಲ್ಲಿಂದ ದುಡ್ಡು ಕಿತ್ಕೊಂಡು ಭೂಮಿ ಖರೀದಿ ಮಾಡೋದು ಗಂಗಾ ಕಲ್ಯಾಣ, ಈ ದುಡ್ಡೆಲ್ಲ ಕಿತ್ಕೊಂಡು ಗ್ಯಾರಂಟಿಗಳಿಗೆ ಕೊಡ್ತಾ ಇದ್ದಾರೆ. ಗ್ಯಾರಂಟಿಗಳಲ್ಲಿ ವಿಶೇಷವಾಗಿ ಏನು ಕೊಡ್ತಾ ಇದ್ದಾರೆ ಎಸ್ ಸಿಗಳಿಗೆ? ಸಿದ್ದರಾಮಯ್ಯನವರು, ಮಹದೇವಪ್ಪನವರು ಅಸೆಂಬ್ಲಿನಲ್ಲಿ, ಕೌನ್ಸಿಲಲ್ಲಿ S C P T S P ದುಡ್ಡನ್ನು ನಾವು ತಗೊಂಡಿದ್ದೀವಿ, ಅದನ್ನ ಎಸ್ ಸಿ ಎಸ್ ಟಿ ಫಲಾನುಭವಿಗಳಿಗೆ ಕೊಡ್ತೀವಿ, ಇನ್ಯಾರಿಗೂ ಕೊಡಲ್ಲ ಅಂತ. ಗ್ಯಾರಂಟಿಗಳು S C P T S P scheme ಅದು ಅದು ಸಾಮಾನ್ಯ ಯೋಜನೆ. ಸಾಮಾನ್ಯ ಯೋಜನೆಗೆ ಸಾಮಾನ್ಯ ಬಡ್ಜೆಟ್ ಅಲ್ಲಿ ಕೊಡಿ. ಗೃಹಲಕ್ಷ್ಮಿನಲ್ಲಿ ದಲಿತರಿಗೆ ಎಷ್ಟು ಕೊಡ್ತಾರೆ? ಎರಡೇ ಸಾವಿರ. ವಿಶೇಷ ಏನು? ನಮ್ ದುಡ್ಡು ತಗೊಂಡಿದ್ದೀರಲ್ಲ, ನಾಲ್ಕು ಸಾವಿರ ಕೊಡಿ ಹಾಗಾದ್ರೆ ನೋಡೋಣ. ಎಸ್ ಸಿ ಪಿ ದುಡ್ಡು ತಗೊಂಡಿದ್ದಾರಲ್ಲ, ನಾಲ್ಕು ಸಾವಿರ ಕೊಡಿ. ಶಕ್ತಿ ಯೋಜನೆಯಲ್ಲಿ ಓಡಾಡ್ತಾರಲ್ಲ ಹೆಣ್ಮಕ್ಳು, ಶೆಡ್ಯೂಲ್ ಕಾಸ್ಟ್ ಅವ್ರು ಯಾರು ಅಂತ ಸರ್ಟಿಫಿಕೇಟ್ ತಗೊಂಡಿದ್ದೀರಾ? ಅಸೆಂಬ್ಲಿನಲ್ಲಿ ನೀವು ಫಲಾನುಭವಿಗಳ ಪಟ್ಟಿ ಕೊಟ್ರ? ಯಾಕೆ ಯಾರು ಮಾತಾಡ್ತಾ ಇಲ್ಲ? ವಿಫಲ ಆಗಿರೋದು ನಿಜ, ಅದು ಒಂದು ಕಡೆ. ನಮ್ಮ ಹಣ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿ ಕೊಟ್ಟಿರ್ತಕ್ಕಂಥ ಹಣ, ಇಡೀ ರಾಜ್ಯದಲ್ಲಿ ಇನ್ನೂರು ಹಾಸ್ಟೆಲ್ಗಳು ಸ್ವಂತ ಬಿಲ್ಡಿಂಗ್ ಇಲ್ಲ ಕಣ್ರಿ ಮಕ್ಕಳಿಗೆ, ಟಾಯ್ಲೆಟ್ ಇಲ್ಲ, ಬಾತ್ರೂಮ್ ಇಲ್ಲ, ಕಿಚನ್ ಇಲ್ಲ. ನಾನೂರು ಕೋಟಿ ರೂಪಾಯಿ ಬೇಕು, ಒಂದು ರೂಪಾಯಿ ಕೊಟ್ಟಿಲ್ಲ ಸೋಷಿಯಲ್ ವೆಲ್ಫೇರ್ಗೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಗಂಗಾ ಕಲ್ಯಾಣ ಭೂ ಖರೀದಿ ಯೋಜನೆಯಲ್ಲಿ ಡಿ ಸಿಗಳಿಂದ ಅಪ್ರೂವ್ ಆಗಿ ಹೋಗಿರ್ತಕ್ಕಂಥದ್ದನ್ನೆಲ್ಲ ಕ್ಲಿಯರ್ ಮಾಡೋಕ್ಕೆ ಎಷ್ಟು ದುಡ್ಡು ಬೇಕು ಗೊತ್ತಾ? ಸಾವಿರದ ಎಂಟುನೂರು ಕೋಟಿ ಬೇಕು ಆರು ನಿಗಮಗಳಿಗೆ. ಎಷ್ಟು ಕೊಟ್ಟಿದ್ದಾರೆ ಗೊತ್ತಾ? ಆರು ನಿಗಮಗಳಿಗೆ ಐನೂರ ಹತ್ತು ಕೋಟಿ. ಯಾಕೆ ನಾವು ಯಾರು ಮಾತಾಡ್ತಾ ಇಲ್ಲ? ಹೀಗೆ ದುರುಪಯೋಗ ಮಾಡಿಬಿಡ್ತಾರೆ ಅಂತ ಗೊತ್ತಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಅದಕ್ಕೆ ಒಂದು ನೀಟಾಗಿ ಪಾಲಿಸಿ ಮಾಡಬೇಕು. ಆ ಪಾಲಿಸಿನ ಪ್ರೊಟೆಕ್ಟ್ ಮಾಡಲಿಕ್ಕೆ ಮೀಸಲು ಕ್ಷೇತ್ರದಿಂದ ಗೆದ್ದೋಗ್ತಕ್ಕಂಥ ಎಮ್ ಎಲ್ ಎ ಎಂ ಪಿಗಳು ವಿಧಾನಸಭೆಯಲ್ಲಿ ಗಟ್ಟಿ ಧ್ವನಿನಲ್ಲಿ ಮಾತಾಡಬೇಕು ಅಂತ ನಮಗೆ ಪೊಲಿಟಿಕಲ್ ರಿಸರ್ವೇಷನ್ ಕೊಡಿಸಿದ್ದು. ಮಾತಾಡ್ತಾ ಇದ್ದಾರಾ? ಡಿಫೆಂಡ್ ಮಾಡ್ಕೋತಾ ಇದ್ದಾರಾ? ಸಿದ್ದರಾಮಯ್ಯ ಸ್ಕೀಮ್ನ ಡಿಫೆಂಡ್ ಮಾಡ್ಕೋತಾ ಇದ್ದಾರೆ. ಇಂತಹ ಅನ್ಯಾಯ ಮಾಡಿರ್ತಕ್ಕಂಥ ಪಕ್ಷದ ಜೊತೆಗೆ ನಾವಿರ್ಬೇಕಾ? ತೀರ್ಮಾನ ಮಾಡಿ. ತೀರ್ಮಾನ ನಿಮಗೆ ಬಿಟ್ಟಿದ್ದೀನಿ ಗುಲ್ಬರ್ಗದವ್ರಿಗೆ. ಏನ್ರಿ ಅಂಬರೇ, ತೀರ್ಮಾನ ಮಾಡಬೇಕು, ತೀರ್ಮಾನ ಮಾಡಬೇಕು. ಎಷ್ಟು ದಿನ ಅಂತ ಬಿಡ್ತೀರಿ?
ಅಪ್ಪ ಮಗ ಅಳಿಯ, ಯೋಪ್ಪ, what is this? Is it the property of your family? Nehru Gandhi family ಪ್ರಧಾನಮಂತ್ರಿ, ಕಲಬುರ್ಗಿ ನಿಮ್ಮ ಫ್ಯಾಮಿಲಿ ಪ್ರಾಪರ್ಟಿನ ಅದು? ಮೂರು ಜನ ರಾಜೀನಾಮೆ ಕೊಟ್ಟು ಹೊರಗಡೆ ಹೊರಗಡೆ ಹೋಗಿ ಬೇರೆಯವ್ರು ಕೊಡಿ ನೋಡೋಣ, ಬೇರೆಯವ್ರು ಬರಲಿ. ಯಾಕೆ ಇಲ್ಲಿ ವೇದಿಕೆ ಮೇಲೆ ಕೂತಿರೋರ್ಗೆ ಯಾರಿಗೂ ಕೆಪಾಸಿಟಿ ಇಲ್ವಾ? ಮಾಲಿಕ ಗುತ್ತೇದಾರ್ ಮಂತ್ರಿಯಾಗಿ ಆಳ್ವಿಕೆ ಮಾಡಿರೋದು ಗೊತ್ತಿಲ್ವಾ ನಿಮಗೆ? ಇಷ್ಟೆಲ್ಲ ಮಾಡಿರೋರು ನರೇಂದ್ರ ಮೋದಿಯವ್ರ ಬಗ್ಗೆ ಮಾತಾಡ್ತಾರೆ. ಒಂದು ಸವಾಲಾಗ್ತೀನಿ ನಾನು ಇವತ್ತು, ಮಾಧ್ಯಮಗಳಿದೆ, ಮಾಧ್ಯಮಗಳ ಮುಂದೆನೇ ಒಂದು ಸವಾಲಾಗ್ತೀನಿ. ಸನ್ಮಾನ್ಯ ನರೇಂದ್ರ ಮೋದಿಯವರು ಗುಜರಾತಲ್ಲಿ ಹದಿನೈದು ವರ್ಷ ಮುಖ್ಯಮಂತ್ರಿ ಆಗಿದ್ರು. ಭಾರತ ದೇಶವನ್ನ ಹತ್ತು ವರ್ಷದಿಂದ ಪ್ರಧಾನಿಯಾಗಿ ಆಳ್ವಿಕೆ ಮಾಡ್ತಾ ಇದ್ದಾರೆ. ಅವರ ಪ್ರೈವೇಟ್ ಪ್ರಾಪರ್ಟಿ, ಅವರ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಚೆಕ್ ಮಾಡ್ಕೊಳ್ಳಿ. ಎ I C C ರಾಷ್ಟ್ರೀಯ ಅಧ್ಯಕ್ಷರ ಅಕೌಂಟಲ್ಲಿ ಎಷ್ಟು ದುಡ್ಡಿದೆ ಅದನ್ನು ಚೆಕ್ ಮಾಡಿ. ಆಮೇಲೆ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡಿ ನೀವು. ಆಮೇಲೆ ನೀವು ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡಿ. ಹೈದರಾಬಾದ್ ನಿಜಾಮ ಹೊರಟೋದಂದ್ರೆ ಪ್ರಜಾಪ್ರಭುತ್ವದಲ್ಲಿ ಇವರೆಲ್ಲ ಹೊಸ ನಿಜಾಮರುಗಳು. ಇದಕ್ಕೆ ಬಾಬಾ ಸಾಹೇಬರು ಮತದಾನದ ಹಕ್ಕು ಕೊಡಿಸಿದ್ದು ನಮಗೆ. ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಸೈಮನ್ ಆಯೋಗ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ವಯಸ್ಕ ಮತದಾನ ಪದ್ಧತಿಯನ್ನ ಜಾರಿಗೆ ತಗೊಬನ್ನಿ ಅಂತ ಹೇಳಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನನೇ ನಿಜವಾದ ಧರ್ಮ ಗ್ರಂಥ ನನಗೆ ಅಂತ ಹೇಳಿದ್ದಾರೆ. ಯಾರು ಸಂವಿಧಾನದ ಪರ ಇರೋರು? ಸಂವಿಧಾನವನ್ನ ಉಲ್ಲಂಘಿಸಿ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಆಡಳಿತದಲ್ಲಿ ಎಂಬತ್ತೆಂಟು ಸಾರಿ ರಾಜ್ಯ ಸರ್ಕಾರಗಳನ್ನ ರದ್ದು ಮಾಡಿದ್ದಾರೆ. ಏಯ್ಟಿ ಏಯ್ಟ್ ಟೈಮ್ಸ್. ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂದ್ರೆ ಗೂಗಲಲ್ಲಿ ಚೆಕ್ ಮಾಡಿ, ಎಲ್ಲವೂ ಈಗ ನಿಮ್ಮ ಕೈಲೇ ಇದೆ. ಇವರು ಸಂವಿಧಾನ ಅಪಾಯದಲ್ಲಿದೆ ಅಂತ ಮಾತಾಡ್ತಾ ಇದ್ದಾರೆ, ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಮಾತಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಅಡ್ಡಿಪಡಿಸ್ತಕ್ಕಂಥ ಶಕ್ತಿಗಳು ಕೆಲಸ ಮಾಡ್ತಾ ಇವೆ ಇವತ್ತು. ಅದಕ್ಕೆ ತಾಜಾ ಉದಾಹರಣೆ, ನಿನ್ನೆ ವಿಧಾನಸಭೆಯಲ್ಲಿ ಶಕ್ತಿ ಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕರೆದಿದಾರಲ್ಲ, ಯಾರ್ರೀ ಪ್ರಜಾಪ್ರಭುತ್ವಕ್ಕೆ ಅಪಾಯ? ಒಂಚೂರು ನಮ್ಮ ಮೆದುಳಿಗೆ ಕೆಲಸ ಕೊಡೋದು ಬೇಡವಾ? ಏನ್ ನಡೀತಾ ಇದೆ ಈ ದೇಶದಲ್ಲಿ ಅಂತ ನಮ್ಮ ಮೆದುಳಿಗೆ ಕೆಲಸ ಕೊಡೋದು ಬೇಡವಾ? ಈ ಸಂವಿಧಾನಕ್ಕೆ ಅಪಚಾರ ಆಗಿದೆ, ಸಂವಿಧಾನಕ್ಕೆ ಅವಮಾನ ಆಗಿದೆ, ಪ್ರಜಾಪ್ರಭುತ್ವಕ್ಕೆ ಅವಮಾನ ಆಗಿದೆ ಅಂತಂದ್ರೆ ಅದಕ್ಕೆ ಕಾಂಗ್ರೆಸ್ ಕಾರಣ. ಹಾಗಾಗಿ ದಲಿತರಲ್ಲಿ, ನನ್ನ ಸೋದರರಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ತೆರೆದ ಮನಸ್ಸಿನಿಂದ ಎಲ್ಲವನ್ನ ನೋಡಕ್ಕೆ ಶುರು ಮಾಡಿ, ಸತ್ಯ ಗೊತ್ತಾಗುತ್ತೆ ನಿಮಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೈದರಾಬಾದ್ ನಿಜಾಮ, ನಾನು ಪಾಕಿಸ್ತಾನಕ್ಕೆ ಹೋಗ್ತೀನಿ ಅಂತ ಹೇಳಿದಾಗ ದಲಿತರಿಗೆ ಕರೆ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ನಾನಕ್ ಚಂದ್ ರತ್ತು ಬರೆದಿರೋ ಪುಸ್ತಕದಲ್ಲಿ ಅದು ದಾಖಲಾಗಿದೆ, ನೋಡಿ ಅದನ್ನ, ಓದಿ ಅದನ್ನ. ಯಾರೋ ಕಾಂಗ್ರೆಸ್ನವ್ರು ಮಾತಾಡೋದನ್ನ ಬಾಯಿಗೆ ಹಾಕೊಂಡು ಮಾತಾಡಬೇಡಿ. ಏನ್ ಹೇಳ್ತಾರೆ ಗೊತ್ತಾ? ಈ ದೇಶದ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗಿರ್ತಕ್ಕಂಥ ಹೈದರಾಬಾದ್ ನಿಜಾಮನ ಪರವಾಗಿ ದಲಿತರು ನಿಲ್ಬಾರ್ದು, ಈ ದೇಶಕ್ಕೆ ಅಪಚಾರ ಆಗುವಂತ ಕೆಲಸವನ್ನ ದಲಿತರು ಯಾವತ್ತೂ ಮಾಡಬಾರ್ದು ಅಂತ ಹೇಳಿದ್ರು. ಇವತ್ತು ಅಂಥವ್ರ ಪರವಾಗಿರೋರು ಯಾರು? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಧೈರ್ಯ, ದಮ್ಮು ಆ ಹುಡುಗನಿಗೆ ಎಲ್ಲಿಂದ ಬಂತು? ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು ನಾವು. ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ವಾಸ್ತವ ಗೊತ್ತಾಗಲ್ಲ. ಯಾಕೆಂದ್ರೆ ನೋಡ್ರಿ, ಆರು ಸಾವಿರ ಜಾತಿಗಳಿದೆ ಈ ದೇಶದಲ್ಲಿ. ಆದ್ರೆ ನಾನು ಹೇಳ್ತೀನಿ, ದಲಿತರು ಈ ದೇಶದ ಸಮಸ್ಯೆಯನ್ನ ಅರ್ಥ ಮಾಡ್ಕೊಂಡ್ರೆ, ಯಾವುದು ಸುಳ್ಳು ಯಾವುದು ಸತ್ಯ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಬೇರೆ ಯಾರು ಅರ್ಥ ಮಾಡ್ಕೊಳ್ಳಲ್ಲ, ತಿಳ್ಕೊಳ್ಳಿ.